ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹುರುಳಿಕಾಳು ಮೊಳಕೆ ಸಾಂಬಾರು ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಆಗಿರುತ್ತೆ ಈ ಒಂದು ಸಾಂಬಾರು, ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊಳಕೆ ಕಾಳು ಸಾಂಬಾರನ್ನು ನೀವು ಮಾಡಿರ್ಬೋದು, ಆದರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ತಿಂಗಳಲ್ಲಿ ಒಂದೆರಡು ಸಲ ಆದರೂ ಹುರುಳಿಕಾಳು ಸಾಂಬಾರನ್ನು ಮಾಡ್ತೀನಿ, ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಳೆಗಾಲದಲ್ಲಂತೂ ನೀವು ಇದನ್ನು ಮಾಡಿ ತಿನ್ನೋದ್ರಿಂದ ಶೀತ, ಕೆಮ್ಮು, ನೆಗಡಿ ಎಲ್ಲ ಹೊರಟೋಗ್ಬಿಡುತ್ತೆ. ದೇಹ ತುಂಬ ಒಂಥರ ಸ್ಟ್ರಾಂಗ್ ಆಗುತ್ತೆ. ಅಂದರೆ ನಮಗೆ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ ಈ ಥರ ಮೊಳಕೆ ಕಾಳುಗಳನ್ನು ನಾವು ಬಳಸೋದ್ರಿಂದ. ಹೆಲ್ತ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ ತುಂಬಾ. ಇದಕ್ಕೆ ಒಂದು ದೊಡ್ಡ ಟೊಮೆಟೊ ತೊಗೊಳ್ತಾ ಇದ್ದೀನಿ, ಹಾಗೆ ಆಲೂಗಡ್ಡೆ ತೊಗೊಳ್ತಾ ಇದ್ದೀನಿ, ಬದನೆಕಾಯಿ ತೊಗೊಳ್ತಾ ಇದ್ದೀನಿ. ನೋಡಿ, ಕಾಳಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು. ನಾವೇನು ಆಲೂಗಡ್ಡೆ ಹಾಕ್ಕೊಳ್ತೀವಲ್ಲ, ತುಂಬ ಆಲೂಗಡ್ಡೆ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಒಂದು ಅರ್ಧ ಆಲೂಗಡ್ಡೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಬದನೆಕಾಯಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣನ್ನು ಮಾತ್ರ ದೊಡ್ಡ ಸೈಜಿನ ಟೊಮೆಟೊ ಹಣ್ಣು ತೊಗೊಳ್ತಾ ಇದ್ದೀನಿ, ಯಾಕಂದರೆ ನಾನಿಲ್ಲಿ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇಲ್ಲ ಸಾಂಬಾರಿಗೆ. ಇವಾಗ ಕುಕ್ಕರಿಗೆ ಇದೆಲ್ಲ ಕಾಳುಗಳು ಮತ್ತು ಆಲೂಗಡ್ಡೆ, ಬದನೆಕಾಯಿನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ ವಿಸಿಲ್ ಹೊಡೆಸ್ಕೋಬೇಕಾದ್ರೆ ನೀವು 2ರಿಂದ 3 ವಿಸಿಲ್ ಹೊಡೆಸ್ಕೋಬೇಕಾಗತ್ತೆ. ಯಾಕಂತಂದರೆ ಕಾಳು ಚೆನ್ನಾಗಿ ಬೇಯಬೇಕು, ರಸ ಬಿಡಬೇಕು, ಆವಾಗಲೇ ಸಾಂಬಾರು ಸೂಪರಾಗಿ ಬರೋದು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ನೀರು ಹಾಕ್ಕೊಂಡು ಇವಾಗ ಕುಕ್ಕರ್ ಲಿಡ್ಲನ್ನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. 2ರಿಂದ 3 ವಿಸಿಲ್ ಹೊಡೆಸ್ಕೊಳ್ಳೋಣ. ಆದಷ್ಟು ಸಾಫ್ಟಾಗಿ ಬೆಂದರೆ ಅದರ ರಸನೇ ತುಂಬ ಟೇಸ್ಟಾಗಿದ್ದರೆ ಸಾಂಬಾರು ಕೂಡ ಟೇಸ್ಟಾಗಿ ಬರುತ್ತೆ. ಇವಾಗ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ, ಮೆತ್ತಗಾಗಿ ಬೆಂದಿದೆಯಾ ಹುರುಳಿಕಾಳು ಅಂತ ಹೇಳಿ. ಕೆಲವೊಂದು ಸಲ ನೀರಿನ ಮೇಲೂ ಡಿಪೆಂಡ್ ಇರುತ್ತೆ, ಸ್ವಲ್ಪ ಬೇಯೋದು ನಿಧಾನ ಆಗುತ್ತೆ. ಇವಾಗ ನಾನು ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೂ ಅಷ್ಟೇ 3 ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು 4 ಖಾರದ ಮೆಣಸು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಹುರುಳಿಕಾಳ್ದು. ಸ್ವಲ್ಪ ಖಾರ ಮಾಡ್ಕೊಳ್ಳಿ, ಅಂದರೆ ಖಾರ ಇನ್ನೂ ಜಾಸ್ತಿ ಬೇಕಂದರೆ ಒಂದೆರಡು ಮೆಣಸಿಕಾಯಿ ಹಾಕ್ಕೋಬೋದು. 1 ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬೆಚ್ಚಗೆ ಆದ ನಂತರ ಇದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಹುರಿದಾಗ ತುಂಬ ಟೇಸ್ಟಾಗಿ ಬರುತ್ತೆ. ಫಸ್ಟೇ ನೀವು ಎಣ್ಣೆ ಹಾಕ್ಕೊಳಕ್ಕೆ ಹೋಗಬೇಡಿ, ಮೆಣಸಿನ್ಕಾಯಿ ಧನಿಯಾ ಹುರಿದಾದ್ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಕಪ್ ಆಗುವಷ್ಟು ಇಲ್ಲಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಂದರೆ ಒಂದು 5 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ತೆಂಗಿನಕಾಯಿ ಕಡಿಮೆ ಬಳಸಿ, ಯಾಕಂದರೆ ಅದ್ರದ್ದು ಏನಿದೆಯಲ್ಲ ಹುರುಳಿಕಾಳಿನ ರಸದ ಟೇಸ್ಟ್ ಅದೇ ಬರಬೇಕು ಈ ಕಾಯಿಗಿಂತನೂ. ಅದಕ್ಕೋಸ್ಕರ ಕಾಯಿ ಸ್ವಲ್ಪ ಕಡಿಮೆ ಬಳಸಿ. ಇವಾಗ ಆರಿದ ಮೇಲೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ ನಾನು. ಮೊಳಕೆ ಕಟ್ಟಿದ ಹುರುಳಿಕಾಳುಗಳನ್ನು ತಿಂಗಳಿಗೆ 2 ಸಲ ಆದರೂ ನೀವು ಸಾಂಬಾರು ಮಾಡಿ ತಿಂತಾಯಿರಿ, ಆರೋಗ್ಯ ತುಂಬ ಸುಧಾರಿಸುತ್ತೆ. ಯಾಕಂದರೆ ಇದರಲ್ಲಿ ಹೆಚ್ಚಿನ ಅಂಶ ಕ್ಯಾಲ್ಶಿಯಮ್ ಇದೆ, ಫೈಬರ್ ಇದೆ. ಹಾಗಾಗಿ ಮತ್ತು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಸಹಿತ ಇದು ಕೊಡ್ತಾ ಹೋಗುತ್ತೆ. ಮಧ್ಯ ವಯಸ್ಸಿರ್ಬೋದು, ಚಿಕ್ಕ ಮಕ್ಕಳಿಗಿರ್ಬೋದು, ಎಲ್ಲರಿಗೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಇವಾಗ ನಾನು ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಕೊಂಡಿದ್ದೀನಿ, ಹಾಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಜಾಸ್ತಿ ಬಳಸಿರೋದ್ರಿಂದ, ಅಂದರೆ ದೊಡ್ಡ ಸೈಜ್ ಬಳಸಿರೋದ್ರಿಂದ ಹುಳಿ ಹಾಕ್ಕೊಂಡಿಲ್ಲ. ಇವಾಗ ನಾನು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಣ್ಣ ಸಾಂಬಾರು ಈರುಳ್ಳಿನ ತಗೊಳ್ತಾ ಇದ್ದೀನಿ ನಾನು. ಇವಾಗ ಹೆಚ್ಚಿಬಿಟ್ಟು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಾಂಬಾರು ಈರುಳ್ಳಿ ಇಲ್ಲ ಅನ್ನೋರು ಮಾಮೂಲಿ ಈರುಳ್ಳಿ ಹಾಕ್ಕೊಂಡು ಕೂಡ ಒಂದು ಒಗ್ಗರಣೆಯನ್ನು ಕೊಟ್ಕೋಬೇಕಾಗತ್ತೆ. ಒಗ್ಗರಣೆ ಕೊಡ್ತೀವಲ್ಲ, ಅದರ ಟೇಸ್ಟೇ ಚೇಂಜ್ ಆಗೋಗುತ್ತೆ. ಒಣಮೆಣಸು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಗ್ಗರಣೆ ಕೊಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಸಿಂಪಲ್ ಆಗಿರೋ ರೆಸಿಪಿ, ಕಡಿಮೆ ಟೈಮಲ್ಲಿ ಕೂಡ ಇದು ಆಗಿಬಿಡುತ್ತೆ ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಗ್ಗರಣೆನ ಬೇಕಂದರೆ ನಾವು ಸಾಂಬಾರು ಪಾತ್ರೆಗೆ ಹಾಕ್ಕೋಬೋದು, ಇಲ್ಲಾಂತಂದರೆ ಕಡಾಯಿ ಒಳಗೆ ಮಾಡೋದಾದರೆ ಒಗ್ಗರಣೆ ಇದಕ್ಕೆ ನೀವು ಕಡಾಯಿಗೆ ಕುಕ್ಕರ್ ಇದ್ರಲ್ಲಿ ಸಾಂಬಾರನ್ನ ಶಿಫ್ಟ್ ಮಾಡ್ಬೋದು. ನೋಡಿ, ಇಂಗ್ ಪುಡಿ ತೋರಿಸ್ತಾ ಇದ್ದೀನಿ, ಇಂಗನ್ನು ಕೂಡ ನೀವು ಹಾಕ್ಕೋಬೋದು. ಯಾರಿಗೆಲ್ಲ ಮಧ್ಯ ವಯಸ್ಸಿನವ್ರು ಗ್ಯಾಸ್ ಆಗುತ್ತೆ ಅಂದರೆ ಹಿಂಗೆ ಹಾಕ್ಬೋದು. ಮಕ್ಕಳಿಗಾದರೆ ಆರಾಮಾಗಿ ಡೈಜೆಷನಿಗೆಲ್ಲ ಡೈಜೆಷನ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಆರಾಮಾಗಿ ಇದು ಫುಡ್ಡಿನ ಪ್ರಾಬ್ಲಮ್ ಇರೋದಿಲ್ಲ ಮೊಳಕೆ ಕಾಳು ಸಾಂಬಾರಿಂದು. ಆದರೆ ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು. ಇದಕ್ಕೆ ನೀವು ಮುದ್ದೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮುದ್ದೆ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ, ಟೇಸ್ಟ್ ಆಗಿರುವಂಥ ಸಾಂಬಾರು ರೆಸಿಪಿ ಇದು.